Johnny, Johnny, yes papa. Eating sugar, no papa. Telling lie, no papa. Open your mouth.
ಓ, ನಮ್ಮೂರು ಸ್ಕೂಲ್ಗೆ ಹೊಸ್ದಾಗಿ ಬಂದಿರೋ ಇಂಗ್ಲೀಷ್ ಟೀಚರು ನೀವೇ ಅಲ್ವೇನ್ರಿ ಮೇಡಮ್ ಅವರೇ? ಎಷ್ಟು ದಿನ ಮೀಟ್ ಮಾಡೋಕ್ಕಾಗಿರಲಿಲ್ಲ. ನಮಸ್ಕಾರ ಮೇಡಮ್, ನಮಸ್ಕಾರ. ಹಾಂ, ನೋಡೋಕ್ಕೆ ಸೇಮ್ ಇಂಗ್ಲೀಷ್ ಟೀಚರ್ ಥರನೇ ಇದ್ದೀರಾ. ಹಾಂ.
Excuse me, who are you? ಹಾ, ಏನ್ ಈ ತರ ಮಾತಾಡ್ತಾ ಇದ್ದೀರಾ? ಯಾರ್ ನೀವು? ಏನ್ ಕತೆ? ಪ್ಲೀಸ್, ಯಾರ್ ನೀವು?
ಓ, ಸ್ಟೈಲಿಶ್ ಇಂಗ್ಲೀಷ್ ಮೇಡಮ್ ಅಲ್ವಾ ನೀವು? I am speaking in stylish. Yeah, I am speaking in stylish with you, madam. ಹಾಂ, ನೀವೇನು ಕೇಳಿದ್ರಿ ನನ್ನ? ನೀವು ಯಾರು ಅಂತ ಕೇಳಿದಿರಲ್ವಾ? Okay, I will tell about me. ಹಾಂ, ಏನಂದರೆ ನನ್ನ ಹೆಸರು ಸೀನಪ್ಪ. All village peoples and Sira taluk peoples and also Karnataka peoples call me Kuduk Seenappa, just because I consume more alcohol. That's why I am Kuduk Seenappa. ಅದಿರಲಿ madam, ಏನು ತುಂಬ ಚೆನ್ನಾಗಿ ಇಂಗ್ಲೀಷ್ನಾಗ ಮಾತಾಡ್ತೀರಾ ಅಂತ ಕೇಳ್ಪಟ್ಟೆ. ಮಕ್ಕಳಿಗೂ ಇಂಗ್ಲೀಷ್ನಾಗೆ ಚೆನ್ನಾಗಿ ಹೇಳ್ಕೊಂಡ್ ಕೊಡಿ. ನಾಲ್ಕು ಅಕ್ಷರ ಕಲ್ತ್ರಿ ಅವರು ಮುಂದಿನ ದಿನದಲ್ಲಿ ನಿಮ್ಮಂಗೆ ದೊಡ್ಡ ಮನುಷ್ಯರಾಗಿ ಬೆಳೀಲಿ, ಅವ್ರ ಅನ್ನ ಅವ್ರು ಹುಟ್ಟಿಸ್ಕೊಂಡು ತಿನ್ಲಿ ಅಂತ ಅಷ್ಟೇ ಹೇಳ್ತಿರೋದು. ನೀವು ತುಂಬ ಇಂಗ್ಲೀಷ್ನಾಗ ಮಾತಾಡ್ತೀರಲ್ಲ, ಹುಡುಗರಿಗೆ ಕನ್ಫ್ಯೂಸ್ ಆಗಬಾರ್ದು ಅಷ್ಟೇ. ಹಾಂ, ಅವ್ರ ಲೆವೆಲ್ಗೆ ಇಳಿದು ಹಳ್ಳಿ ಮಕ್ಕಳು ಥರನೇ ಮಾತಾಡಿ ಮಾತಾಡಿ ನಿಮ್ಮ ಥರ ಇಂಗ್ಲೀಷ್ನಾಗ ಮಾತಾಡಿ ಆಮೇಲೆ, ಆಯಿತಾ?
ಓ, ಹಾಗಾದ್ರೆ ನಾನು ಕೇಳಿದ್ ನಿಜ ಅನ್ಸುತ್ತೆ. ನೀವು ಮಂಜುನಾಥ್ ಅವ್ರ ತಂದೆ ಅಲ್ವಾ? ಹಾ, ನಿಮ್ಮ ಹೆಸರು ಶ್ರೀನಿವಾಸ್ ತಾನೆ?
Of course, you right, madam, you are right. ನನ್ನ ಮಗನೇ ಮಂಜ. ಹಾಂ, ಅವರಪ್ಪ ನಾನಲ್ಲ, ನನ್ನ ಮಗ ಅವನು. ಯಾಕಂದರೆ ನಾನು ಹುಟ್ಟಿದ ಮೇಲೆ ಹುಟ್ಟದ ಅವನು. ಆ ಏನಂದರೆ ನನ್ನಷ್ಟು ಅವ್ನಿಗೆ ಮಾತಾಡೋಕೆ ಬರೋಲ್ಲ ಮೇಡಮ್ ಇಂಗ್ಲೀಷ್ನಾಗೆ. ಹ್ಞೂ, ಎದ್ರಕಂತ ನಾನು ಮುಂದೆ ಕೂತ್ಕೊಂಡು ಇಂಗ್ಲೀಷ್ನಾಗ ಮಾತಾಡೋಕ್ಕೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮೂರು ಹುಡುಗರಿಗೆ ಇಂಗ್ಲೀಷ್ ಕಲಿಸ್ಬಿಟ್ಟು ಒಂದು ಹೆಸರು ಮಾಡ್ಬಿಟ್ಟು ಪುಣ್ಯ ಕಟ್ಕೊಂಬಿಡಿ. ಹಾಂ ಮೇಡಮರೇ, ಯಾಕಂದರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ನಮ್ಮ ಸಮಾಜದಲ್ಲಿ ಈಗ ಇಂಗ್ಲೀಷ್ ಕಲ್ತುರೆ ಒಂದು ನಾಲ್ಕು ಬೆಲೆ. ಯಾಕಂದರೆ ಕರ್ನಾಟಕ ಬಿಟ್ಟು ಬೇರೆ ದೇ ಎಂಥದ್ದು ಬೇರೆ ರಾಜ್ಯಕ್ಕೂ ಬೇರೆ ದೇಶಕ್ಕೆ ಹೋಗ್ಬೇಕಾದ್ರೆ ಇಂಗ್ಲೀಷ್ ಬೇಕಲ್ವಾ? ಸೊ ಪ್ಲೀಸ್ ಚೆನ್ನಾಗಿ ಇಂಗ್ಲೀಷ್ನ ಪಾಠ ಮಾಡಿ ಕಲಿಸ್ಬಿಡ್ರಿ ನನ್ನ ಮಕ್ಕಳಿಗೆ. ಹಾಂ.
Okay Srinivas, I will teach, don't worry, I will teach.
Okay madam ಅವರೇ, ಬನ್ನಿ ಮನೆ ಕಡೆ ಬಿಡುವು ಮಾಡ್ಕೊಂಡು ಯಾವಾಗನ ಒಂದ್ಸಲಿ.
ಏ ಶ್ರೀನಿವಾಸ್, what you mean? ನಾನು ನಿಮ್ಮನೆ ಹತ್ರ ಯಾಕೆ ಬರಲಿ?
ಏ madam, don't speak romantically with me. ಸುಮ್ಮನೆ ಹಾಗೆ ಕಾಫಿ ಕುಡ್ದೋಗ್ಲಿ ಅಂತ ಕರೆದೆ ಮೇಡಮ್ ಅಷ್ಟೇ.
ಓ ಹಾಗಾ, ನಾನು ತಪ್ಪು ತಿಳ್ಕೊಂಡ್ಬಿಟ್ಟೆ. ಹ್ಮ್ ಸರಿ ಶ್ರೀನಿವಾಸ್, ಆಯ್ತು, ನಾವು ಬರ್ತೀವಿ ಯಾವಾಗಾದ್ರೂ ಒಂದ್ಸರಿ ನಿಮ್ಮನೆ ಹತ್ರ.
ಓ ಮೇಡಮ್ ಅವ್ರು ಭಾಳ ಸ್ಪೀಡ ಇದಾರಪ್ಪ. ಹ್ಞೂ, ಮಂತಕ್ ಬುರ್ರಿ ಅಂತದನ್ನ ಹೇಳ್ತಲ್ಲ, ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾ ಇದಾರಲ್ಲ. ಹಾಂ, ಎಷ್ಟೇ ಆದ್ರೂ ಬೆಂಗಳೂರಿಂದ ಬಂದಾರಲ್ವಾ, ಎಲ್ಲ ನೋಡ್ಕೊಂಡೇ ಬಂದರು ಮೇಡಮ್ ಅವ್ರು. ಹಾಂ, ಇರಲಿ ಬಿಡ್ರಿ, ನಾವು ಸ್ವಲ್ಪ ಹುಷಾರಾಗಿದ್ರೆ ಅಷ್ಟೇ ಸಾಕು. ಹಾಂ, ಡ್ರೈವರ್ ಸ್ವಲ್ಪ ನಿಧಾನ ಓಡಿಸಿದ್ರೆ ಗಾಡಿನೂ ಸೇಫು ಬಾಡಿನೂ ಸೇಫು, ಏನಂತೀರ? ಓಕೆ ಮೇಡಮ್ ಅವರೇ, ಆಯಿತು, ಯಾವಾಗನ ಸಿಗ್ತೀನಿ, ಬನ್ನಿ ಮನೆ ಕಡೆ ಅಂದೆ ಅಷ್ಟೇ ಅಪ್ಪ. ಹಾಂ, ಮೇಡಮ್ ಅವರು ತುಂಬ ಸ್ಪೀಡ್ ಇದ್ದಾರೆ, ಹುಷಾರಾಗಿ ಹೋಗ್ಬೇಕು ಮೇಡಮ್ ಅವರೇ. ಏನ್ಲ ಸೀನಪ್ಪ, ಏನೋ ಮೇಡಮ್ ಅರ್ತಾಗ ಏನೋ ಜೋರಾಗಿ ಮಾತಾಡ್ತಿದ್ದೆ ಸ್ಕೂಲ್ ಮೇಡಮ್ ಅರ್ತಾಗೆ, ಏನಪ್ಪ ನಿಂದು ಮೇಡಮ್ ಅರ್ದುನು? ಲೇ ಬೋರಜ, ಮೊದಲು ಶೆಡ್ಡಿ ನ್ಯಾಯವಾಗಿ ಅದು ಕಲ್ತ್ಕೊಳ್ಳಲ್ಲ, ಬರೀ ಅವ್ರಿವ್ರ ಬಗ್ಗೆ ಡಿಂಕ ಚಕ ಡಿಂಕ ಚಕ ಹೇಳ್ಕೊಂಡು ಓಡಾಡೋದೆ ಆತು ನಿನ್ನ ಜೀವನ. ಥು, ನಿನ್ನ ಬಾಯಿಗೆ ಮಣ್ಣಾಕ ಹೋಗತ್ತ. ಒಬ್ಬರು ಮೇಡಮ್ ಅವ್ರ ಜೊತೆ ನಿಂತ್ಕೊಂಡ್ ಮಾತಾಡೋದು ತಪ್ಪೇನ್ಲ? ಹಾಂ, ಏಯ್ ಬೋರಜಾವ್, ಇರೋದೊಂದು ಶೆಡ್ಡಿನ ಉದುರಿಸ್ಬಿಡ್ತೀನಿ ಅಪಾರಥ ಮಾಡ್ಕೊಂಡು ಏನೇನೋ ಮಾತಾಡ್ಬಿಟ್ರೆ. ಆ ಮೇಡಮ್ ಅವರು ನಾನು ಪರಿಚಯ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ನಾನೇ ಪರಿಚಯ ಮಾಡ್ಕೊಂಡೆ. ಇಲಾಶಿ ನಡ್ಕೊಂಡು ಹೋಗ್ತಾಯಿದ್ರು, ನಮಸ್ಕಾರ ಮೇಡಮ್ ಅದು ಅದು ಅಂತ ಏನೋ ಹೇಳಿದೆ. ಅದಿರಲಿ, ನೀನೇನು ಈ ಕಡೆ ಹೊಲ್ಟಿಜ್ಜ? ಹಾಂ ಅಲ್ವಾ ಇಜ್ಜ, ನಾನು ಒಂದು ಕೇಳೋದು ಮರೆತೆ. ಸುಗೋ ಸೊಳಗಾಲ ಆಗಲಿ ಮಳೆಗಾಲ ಆಗಲಿ ಮೈ ಮೇಲೆ ಬಟ್ಟೆನೇ ನಿಲ್ಲಲ್ವಲ್ಲ ಜ ನಿನಗೆ? ಹಾಂ, ಏನಾದರೂ ಏನು ಕಾಯಿಲೆ ಗೀಲೆ ಐತೆನಾ ಜ ನಿನಗೆ? ಬಟ್ಟೆ ಇಕ್ಕೊಂಡ್ರೆ ಸುಡ ಅಂತ ಕಾಯಿಲೆ ಏನಾದರೂ ಐತೆ? ಥೋ, ನಿನ್ನ ಬಾಯಿಗೆ ಮಣ್ಣಾಕ. ಮೊದ್ಲೋಗಿ ಒಂದು ಜೊತೆ ಬಟ್ಟೆ ತಗೊಂಡು ಇಕ್ಕೆ ಹೋಗಯ್ಯೋ. ಸುಮ್ಮಕ್ಕೂ ಕಳ್ಳ ಕಂಡವ್ರತ್ತ, ನನಗೆ ಬಟ್ಟೆ ಇಕ್ಕೊಂಡ್ರೆ ಮೈ ಮೇಲೆ ಬಟ್ಟೆನೇ ನಿಲ್ಲಲ್ಲ. ಹ್ಞೂ, ಮೈಯೆಲ್ಲ ಕಡ್ದಂಗೆ ಆಕೈತಿ. ಅದನ್ನೇ ರೂಢಿ ಮಾಡ್ಕೊಂಡಿದ್ದೀನಿ. ಸೊಳಗಾಲ ಆಗಲಿ ಮಳೆಗಾಲ ಆಗಲಿ ನನಗೆ ಬಟ್ಟೆ ಇಕ್ಕೆಮಂಗಿಲ್ಲ. ಹ್ಞೂ, ಮತ್ತೆ ಆ ಕೆಳಗೊಳದಿನ ಯಾಕೆ ಇಕ್ಕೇಣಿ ಜಜ್ಜ? ಹಾಂ, ಅದನ್ನು ಕಿತ್ತು ಬಿಸಾಕಿ ದುಂಡು ಓಡಾಡು ಊರು ತುಂಬನ. ಎದುರಿಗೆ ಬಂದವರು ನಮಸ್ಕಾರನ ಮಾಡ್ಕೊಂಬ್ತಾರ ಅದಕ್ಕೆ. ಆ ಥೋ, ಏನು ನಾಸಿಗೆ ನನ್ನ ಮಗ ಜೋ ನೀನು.
ಲೇ ಸೀನಪ್ಪ, ಬರೇ ಇಂಥ ಬುಲ್ಡೆ ಹೊಡ್ಕಂಡೆ ಓಡಾಡ್ಚಕಂಡ್ಲೆ ನೀನು. ಹಾಂ, ನಡಿಯಲ್ಲ. ಇವ ಸೊಳಿಯಾದಂಗೆ ಆಕೈತಿ, ಯಾಕೆ ಗೂಡ್ರುದ್ರತೈತಿ ಇವತ್ತು. ಒಂದರ್ಧ ಟೀನ ಕೊಡಿಸ್ತಡಿ ಅಂಗಡಿ ಮಂತಾಗೆ. ಹ್ಞೂ, ಬಾ ಟೀ ಕೊಡ್ಸು. ಅಯ್ಯೋ, ನನ್ ತಗ ದುಡ್ಡೆಲ್ಲಿಂದ ಬಂದೈತಜ್ಜ? ಹಾಂ, ನನ್ನ ತಗ ದೇವರಾಣೆಗೂ ದುಡ್ಡಿಲ್ಲ, ಆದರೂ ನಿನಗೆ ಟೀ ಕೊಡಿಸ್ತೀನಿ ನಾನು, ಟೆನ್ಷನ್ ಮಾಡ್ಕೋಬೇಡ. ಬಾ ಹೋಗೋಣ. ಫಲಾನುಭವಿಗಳು ಯಾರಾದರೂ ಇರ್ತಾರೆ ಬಾರಾಜ ಅಂಗಡಿ ಮಂತಾಗೆ, ನಮಗೆ ಅಂತಾನೆ ಇರ್ತಾರೆ. ಬಾ, ತಲೆಗೆಡಿಸ್ಬೇಡ, ಹೋಗೋಣ. ಓ ಸೀನಪ್ಪ, ಬೋರಾಜ, ಬರ್ರಿ ಬರ್ರಿ, ಕುಕ್ಕ ಬರ್ರಿ. ಲೇ ನಂದೀಶ, ಇವ್ರಿಗೊಂದು ಎರಡರ್ಧ ಕಾಪಿ ಕೊಡಪ್ಪ, ಕುಡಿಲಿ. ಲೇ ಸೀನಪ್ಪ, ಪರವಾಗಿಲ್ಲ ಕಳ್ಳ ನನ್ನ ಮಗ ನೀನು. ಹಾಂ, ಒಳ್ಳೆ ಟೈಮ್ಗೆ ಕರ್ಕೊಂಬಂದಿದ್ದ ಅಂಗಡಿ ಮಂತಕ್ಕೆ. ಹೆಂಗ ಪುಕ್ಷಟ್ಟೆನ ಟೀ ಕುಡಿ ಹೆಂಗಾತಲ್ಲ. ಗೌಡ್ರ ಇದಾರೆ ಬಿಡು, ಹೆಂಗ ದುಡ್ಡು ಕೊಡ್ತಾರೆ. ಓ ಗೌಡ್ರು ಶಾನ್ಭಾಗ್ರು ಇಬ್ಬರು ಜೊತೆ ಕೂಕೊಂಡು ಏನೋ ಡಿಸ್ಕಷನ್ ಮಾಡ್ತಾ ಇದ್ದೀರಾ ಅಂದರೆ ಊರನ್ನ ಯಾವುದೋ ಬೇರೆ ಲೆವೆಲ್ಲಿಗೆ ತಗೊಂಡೋಗ್ತೀರಾ ಅನ್ನಿಸ್ತೈತೆ. ಅದೇ ಇರಲಿ. ಅಲ್ಲ ಕಣ್ಗೌಡ್ರೆ, ಇವೆರಡು ಮೂರು ದಿನ ಕಾಮ್ಲಿಲ್ವಲ್ಲ, ಎಲ್ಗೋಗಿದ್ದೀರಿ? ಹಾಂ, ಯಾವುದಾದ್ರೂ ಹೊಸದೇನಾದರೂ ಏನಾದರೂ ಇಕ್ಕೊಂಡಿದ್ದೀರಾ? ಏಯ್ ಥು, ಸುಮ್ಮನಿರ್ಲ ಅತ್ತ, ಯಾವಾಗಲೂ ಇದೆ ನಿಂದು. ಹ್ಞೂ, ಜನ ಇರಲಿ ಬಿಡ್ಲಿ ಬೋರೆ, ಅದನ್ನು ಮಾತ್ರ ಬಿಡಲ್ಲ ನೀನು. ಅಯ್ಯ ಅಯ್ಯ ಅಯ್ಯ, ನಿಂತ ಎಂದನ ಯಾರಾದರೂ ಸಿಕ್ಕಾಯ್ಕೊಂಬಿಟ್ರೆ ಅವ್ರ ಮರ್ಯಾದೆ ತೆಗೆದು ಬಿಡ್ಚಕಂಡ್ಲೆ. ಹ್ಞೂ.
ಅಲ್ಲ ಕಣ್ಲ ಸೀನಪ್ಪ, ಈಗ ಹೆಂಗಲ್ಲ ಮಾಡೋದು ಮಾರಿ ಜಾತ್ರೆನ? ಹಾ, ಇವ್ರು ನೋಡಿರಿ ಅಣ್ಣ ತಮ್ಮದಿರಿಬ್ರು ಒಬ್ರು ಒಪ್ಕೊಂಬಕ್ ರೆಡಿ ಇಲ್ಲ, ಒಬ್ರು ಸೋಲಕ್ ರೆಡಿ ಇಲ್ಲ. ನಾನು ನಾನು ಅಂತಾನೆ ಓಡಾಡ್ತಾ ಇದ್ದಾರೆ. ಈಗ ಹೆಂಗಲ್ಲ ಮಾಡೋದು? ನೀನೇ ಹೇಳ ಏನಾದ್ರೂ ಒಂದು ಐಡಿಯಾನ.
ಶಾನ್ ಬೋಗ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ದುಡ್ಡು ಕೊಟ್ಟು ಏನು ಬೇಕಾದ್ರೂ ನಾವು ವಸ್ತುಗಳನ್ನ ತಗೋಬೋದು, ಆದರೆ ಈ ಸೆಂಟಿಮೆಂಟು, ಸಂಪ್ರದಾಯ, ಕಲ್ಚರು ಅಂತ ಐತೆ ನೋಡ್ರಿ, ಅದನ್ನು ದುಡ್ಡು ಕೊಟ್ಟು ತಗೊಂಬಕ್ಕಾಗಲ್ಲ. ಅದೇ ಆಗಿರೋದು ನಮ್ಮೂರಾಗಿ. ಹಾಂ, ಈಗ ಸಂಪ್ರದಾಯ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬಂದೈತಲ್ವ, ಅದಕ್ಕೆ ಈ ಚಂದ್ರಪ್ಪನೂ ಗೋವಿಂದಪ್ಪ ಇಬ್ರು ಜಟಾಪಟಿಗೆ ಬಿದ್ದುಬಿಟ್ಟವ್ರೆ. ಯಾಕಂದ್ರೆ ಇಬ್ಬರಿಗೂ ಸೋಲಕ್ಕೆ ಇಷ್ಟ ಇಲ್ಲ. ಯಾರನ್ನ ಸೋತ್ಬಿಟ್ರೆ ಊರಾಗೆ ನಾವು ಮರ್ಯಾದೆ ಕಳ್ಕೊಂತೀವಿ ಅಂತ ಭಯ ಅವ್ರಿಗೆ. ಅದಕ್ಕೆ ನಾನೇ ಬಾನ ಓದ್ಕೋಬೇಕು, ನಾನೇ ಬಾನ ಓದ್ಕೋಬೇಕು ಅಂತನ ಇಬ್ಬರೂ ಜಟಾಪಟಿಗೆ ಬಿದ್ದವ್ರೆ ಶಾನ್ ಬೋಗ್ರೆ, ಅಷ್ಟೇ ಆಗಿರೋದು.